ಈಗ ಕೋಗಿಲ ನಿರಾಶ್ರಿತರಿಗೆ ಮನೆ ಕೊಟ್ಟರ ಹಂಚಿಕೆ ವಿಚಾರದಲ್ಲಿ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತಾರಂಥದ್ದು
ಅದನ್ನು ಮಾನ್ಯ ಭಾಳಷ್ಟು ವಿರೋಧ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರಿಗೆ ಅರ್ಹತೆ ಇದೆ ಅವರಿಗೆ ನಾವು ಏನು ವಸತಿ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ, ಅದಕ್ಕೆಲ್ಲ ಕಾನೂನಿದೆ ಅಂತೇಳಿ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಾನು ಅದ್ರ ಮೇಲೆ ಹೇಳೋದು ತಪ್ಪಾಗ್ತದೆ. ನ್ಯಾಯಬದ್ಧವಾಗಿ ಯಾರಿಗೆ ಸಹಕಾರ ಮಾಡೋಕ್ಕೋ ಸರ್ಕಾರ ಯಾವತ್ತೂ ಕೂಡ ಅವ್ರ ಜೊತೆ ಅವ್ರ ಪರವಾಗಿ ಇರ್ತದೆ.
ಸರ್. ವಿರೋಧ ಅಂದರೆ ನಿರಾಶ್ರಿತರಲ್ಲಿ ರಾಜ್ಯದವರು ಬಹಳಷ್ಟು ಜನ ಇದ್ದಾರೆ. ಇದು ಹಿಂದಿನೂ ಅವ್ರಿಗೆ ಮನವಿ ಕೊಟ್ಟಿದ್ರು, ಅವರಿಗೂ ಕೂಡ ಮನೆ ಕೊಟ್ಟಿಲ್ಲ.
ಅಲ್ಲಲ್ಲ, ಅದೇ ಅದನ್ನು
ಈಗ ಯಾಕೆ ಇವ್ರಿಗೆ ಕೊಟ್ಟಿದ್ದಾರೆ ಅಂತ?
ಮಾನ್ಯ ಮುಖ್ಯಮಂತ್ರಿಗಳು ಯಾರ್ಯಾರಿಗೆ ಅರ್ಹತೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ ಮೇಲೆ ಅದು ಅವ್ರ ವಿವೇಚನಕ್ಕೆ ಬಿಡಬೇಕಾಗತ್ತೆ. ಅವರು ಸುಪ್ರೀಂ ಆಗ್ತಾರೆ, ಅದಾದಮೇಲೆ ನ್ಯಾಯಬದ್ಧವಾಗಿ ತೀರ್ಮಾನವನ್ನು ತಗೊಳ್ತಾರೆ.
ಅದೇ ಕೇರಳ ರಾಜ್ಯದವರಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಆಮೇಲೆ ಬಾಂಗ್ಲಾ ಅವರು ಅಂತ ಹೇಳಿ ಕೂಡ ಆರೋಪ ಮಾಡ್ತಾರೆ ಸರ್.
ಅದನ್ನು ನಾನು ಹೇಳ್ತಾ ಇದ್ದೀನಿ, ಆರ್ ಅಶೋಕ್ ಅವ್ರಿಗೆ ಇನ್ನೇನು ಕೆಲಸ ಇದೆ ಹೇಳಿ?
ಆರ್ ಅಶೋಕ್ ಆರೋಪ ಮಾಡಿರ್ತಾರೆ.
ಏನಾದರೂ ಒಳ್ಳೇದಾಗುತ್ತೆ, ಏನಾದ್ರು ಒಂದು ಇದಾಗಬೇಕು ಅಂತ ಹೇಳಿದರೆ ಅವ್ರ ಟೈಮಲ್ಲೆಲ್ಲ ಏನು ಇದು ಮಾಡೇ ಇಲ್ಲ ಅಂತ. UPಯಲ್ಲಿ ಏನು ಮಾಡ್ತಾ ಇದ್ದಾರೆ ಗೊತ್ತಿದೆಯಾ? UPಗೆ ಹೋಗಿ ಇದು ಮಾತಾಡಬೇಕು ಅಶೋಕ್ ಅವರು. ಅಲ್ಲಿ ಬುಲ್ಡೋಸರ್ ಸಂಸ್ಕೃತಿ ಅಂತ ಹೇಳ್ತಾರಲ್ಲ, ಇಲ್ಲಿ ಅವ್ರು ಮಾಡಿರೋದು ಬುಲ್ಡೋಸರು. ಇಲ್ಲಿ ಕಾನೂನುಬದ್ಧವಾಗಿ ಒಂದು ತೀರ್ಮಾನ ತಗೊಂಡಾಗ ಯಾರಿಗಾರು ತೊಂದರೆ ಆಗಿದೆ ಅಂದರೆ ಅವರಿಗೆ ಯಾವ ರೀತಿ ಅವರಿಗೆ ರಕ್ಷಣೆ ಕೊಡಬೇಕು? ಯಾರೇ ಆದ್ರೂ ನಮ್ಮ ದೇಶದವರಾಗಲಿ, ಯಾರೇ ಮನುಷ್ಯರು ಎಲ್ಲಿಂದನಾದ್ರು ಬರಲಿ, ಇದ್ದು ಇಲ್ಲಿಗಲ್ ಆಗಿದ್ರೂ ನಾಳೆ ಅವ್ರಿಗೆ ರಕ್ಷಣೆ ಮಾಡೋದು ಸರ್ಕಾರದ ಕೆಲಸ. ಬಟ್ ಇಲ್ಲಿಗಲ್ ಆಗಿರೋದನ್ನ ನಾವು ಮುಂದುವರ್ಸೋದಕ್ಕೆ ಬರೋದಿಲ್ಲ ಯಾವತ್ತೂ ಕೂಡ, ಕರೆಕ್ಟ್ ತಾನೇ? ಅದು ತಪ್ಪು ಮಾಡಿರೋದನ್ನ ಒಂದು ಕಡೆಗೆ ನಿಲ್ಲಿಸೋದು, ಇವ್ರಿಗೆ ತೊಂದರೆ ಆಗಿರೋರಿಗೆ ಮುಂದಿನ ರೀತಿಯಲ್ಲಿ ಹೆಂಗೆ ಅವ್ರಿಗೆ ಸಹಕಾರ ಮಾಡಬೇಕು ಅದನ್ನು ಮಾಡ್ತಾರೆ.